ಚಿನ್ನ, ಇದೇ ಕಾಲೇಜ್ ಅಲ್ಲ?
ಹ್ಮ್ ಹೋಗಿನ್ನಿ.
Hello, all the best.
ಇದೇನಾ ಲವ್ ಲೆಟ್ರಾ?
ಎಲ್ಲ ಹಾಲ್ ಟಿಕೆಟ್.
ಹಾ,
ಇವತ್ತು ಇಂಗ್ಲೀಷ್ ಪೇಪರ್ ಐತೆ, ನಾ ಕನ್ನಡ ಓದ್ಕೊಂಡ್ ಬಂದೇನೆ.
ನಿನ್ ಜನ್ಮ ಇದ ಆತ್ಲ.
ತುಡುಗಾಗಿ ಆರ್ ತಿಂಗಳಿಗೆ ನಾಯಿ ಬೊಗಳದಂಗ. ಅವ್ವ, ಇವೇನು ಇಲ್ಲೇ ಬಂದನ್ಲ.
ಇವೇನ್ ನನ್ ಬಿಡುವಂಗ್ ಕಾಣುವಲ್ಲ, ನಮ್ಮ ಅವ್ವನ ಕಳ್ಸ್ಯಾಳ ಅವನ.
ಮಾಮಾರ್ ಬಂದಾರ. ಖುಷಿ ಮಾಮ ನಿಂತಾನ.
ಬಾಯ್.
ಬಾಯ್.
ಹಲೋ, ಅಟ್ಲೀಸ್ಟ್ ಒಂದು thanks ಹೇಳೋಗ್ಲ.
Thanks.
ಒಳಗ್ ಕರಿಲ್ಲ.
ಏ ಬಾ, ಚಾ ಕುಡ್ದು ಹೋಕೆ ಬಾ.
ಬ್ಯಾಡತ್ತಿ.
ಏ ಬಾರಪ್ಪ ಬಾ.
ಇಲ್ಲ, ಮತ್ತೊಮ್ಮೆ ಬರ್ತೇನೆ, ಬ್ಯಾಡ.
ಕರಿ ಅವನ.
ಏ ಅವ್ವ ಬ್ಯಾಡನತ್ತ ನಡಿ.
ಹೊಂಟಾನ, ಕರಿ ಅವನ.
ಏ ನಡಿ.
ಏ ಒಂದಿಟ್ಟು ಚಾ ಕುಡ್ದು ಹೋಲ್ ಕರಿ.
ಯಾವ ಬಂದಂದ್ರ ತಲಿ ತಿಂತಾರ ನಡಿ, ಸುಮ್ಮ ನಡಿ.
ಅತ್ತಿ ಇನ್ನೊಮ್ಮೆ ಕರಿ ಅತ್ತಿ, ಬರ್ತೇನ, ಇನ್ನೊಮ್ಮೆ ಕರಿ.
ಹೋಗಲ್ ನಡಿ ಬಾ.
ಇಕ್ಯೋ ಬಾಕಿ.
ಏನ ನನಗೆ ಕರಿ ಬಾವ ಅಂತ ಬೈತಿ? ನೋಡಕ್ಕೆ ನಂಗಿಂತ ಸ್ವಲ್ಪ ಬೆಳಗಿದೆ ಅಂದ್ರೆ ಇದೆ ಅಂದ್ರೆ ಯಾಕೆ ಆ ದಿನ ನೀ ಅನ್ನ ಬೇಕ? ಯಾಕೆ ಹೇಳು? ನನ್ನ ಲವ್ವರ ನೀನು. ಖುಷಿ, ಒಂದು ಮಾತು ಹೇಳಿ, ನಮ್ಮ ಅವ್ವ ನನ್ನ ಹುಟ್ಟಿಸಿದ ಮೇಲ್ತ ಕಣ್ಣು ಮುಚ್ಚು.
ಅಪ್ಪನ ಪ್ರೀತಿ ಒಳಗೆ ಬೆಳಿತಾನ ಅನ್ಕೊಂಡ್ರ ಹೊಲಸ ಊರಾಗಿನ ರಾಜಕಾರಣ ಸಲುವಾಗಿ ನಮ್ಮಣ್ಣು ಸತ್ ಹೋದ.
ಖುಷಿ, ನನಗೆ ಇವತ್ತು ಏನೂ ಕಡಿಮೆ ಇಲ್ಲ, ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತು ಅಧಿಕಾರ ಎಲ್ಲನ ಐತಿ. ಆದ್ರೆ
ಆ ಜೀವಕ್ಕ ಆಸರೆನೇ ಇಲ್ದಂಗ ಆಗೈತಿ.
ಅಂದ್ರ ಆಸ್ತಿ ಸಲುವಾಗಿ ನಿನ್ನ ಅಣ್ಣನ ಮಗ ಕೊಟ್ಟು ಮದ್ವಿ ಮಾಡಿ ನನ್ನ ಜೀವನ ಹಾಳು ಮಾಡಕ್ಕೆ ನೀ?
ಖುಷಿ, ಹಂಗೆ ತಿಳ್ಕೋಬೇಡ. ಯಾಕಂದ್ರ
ನಾವು ಸಣ್ಣಾಗಿರ್ತಾಗ ನಮ್ಮ ಮನೆಯವ್ರೆಲ್ಲ ಸೇರಿ ಏನು ಮಾಡ್ತಿದ್ರು, ನಾವಿಬ್ಬರು ಗಂಡ ಹೆಂಡ್ತಿ ಅಂತೇಳಿ ಅಂತಿದ್ರು. ಅವಾಗ ನಮ್ಗೆ ಏನೂ ತಿಳುವಳಿಕೆ ಆಯ್ತು. ಈಗ ನಂಗೆ ತಿಳುವಳಿಕೆ ಬಂದು ಮತ್ತೊಂದು ಮಾತು ಹೇಳ್ತೀನಿ ತಿಳ್ಕೊ, ನೀನೇ ನನ್ನ ಹೆಂಡ್ತಿ ಅಂತ ಒಪ್ಕೊಂಡೆ ನಾನು.
ನೀ ಒಪ್ಕೊಂಡ್ರ ಆತೇನ? ನಾನು ಒಪ್ಕೊಳಕ್ ಬೇಕಲಾ?
ನಿನ್ನೊಬ್ಗೆ ಯಾರು ಕೇಳ್ತಾರ?
ಅದಕ್ಕೆ ಏನ್ ಮಾಡವ್ರ?
ನಿನ್ನ ಮದುವೆ ಆಗ್ತೇನೆ ನಾನು.
ಕನಸ್ ಕಾಣ್ಕೊಂತ ಹಿಂಗ ಕುಂದ್ರ ನೀ.
ಕನಸೊಳಗೆ ನೀ ನಾನು ಲವ್ ಮಾಡ್ತೆ ಅಂದ್ರೆ ನನ್ನ ಶಾಶ್ವತವಾಗಿ ನಾನು ಮಲ್ಕೋತೀನಿ ನಾನು.
ಅವ್ವ ಪ್ಲೀಸ್, ನನ್ನ ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡಕ್ ಹೋಗಬೇಡ. ನನಗೆ ನನ್ನ ಸ್ಟಡಿನ ಭಾಳ ಇಂಪಾರ್ಟೆಂಟ್ ಐತಿ. ಇದು ಮದುವೆ, ಪ್ರೀತಿ ಇದೆಲ್ಲ ನನ್ನ ತಲೆ ಹಾಕಕ್ ಹೋಗಬೇಡ. ನಿನ್ನ ಕೈ ಮುಗಿದು ಕೇಳ್ಕೊತೇನೆ ಪ್ಲೀಸ್.
ಖುಷಿ, ನಾ ಅಂತೂ ಹೇಳುವಷ್ಟು ಹೇಳ ನಿನಗ, ಇದ್ರ ಮ್ಯಾಲ ನಿನಗ್ ಬಿಟ್ಟಿದ್ದೀನಿ.
ನಿನ್ನ ಬಿಡು ಪ್ರಶ್ನೆನೇ ಇಲ್ಲ ಚಿನ್ನ, ನೀ ಬಿಟ್ಟು ಹೋದ ಕ್ಷಣ ಅದು ನನ್ನ ಕೊನೆ ಕ್ಷಣ. I love you.
ನೀವೆಷ್ಟ ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡಿದ್ರು ನಾ ಅಂತೂ ಕರ್ಗೋದಿಲ್ಲ.
ನಾ ಮಾತ್ರ ನಿನ್ನ ಒಟ್ಟ ಬಿಡಂಗಿಲ್ಲ.
ಗೌಡ್ರ, ನಾಷ್ಟಾಕೇನ್ ಮಾಡ್ಕೊಡ್ರಿ?
ಹಾಂ ಅಕ್ಕ, ಏನು ಮಾಡ್ಬೇಡ್ರಿ, ಇವತ್ತು ಹೊರಗೆ ನಾಷ್ಟ ಮಾಡ್ತೇನೆ, ಬರಕ್ಕೆ ಲೇಟ್ ಆಗುತ್ತಾ, ಊಟ ಮಾಡಿ ನೀವು ಮಕ್ಕೋರಿ.
ಹಾಂ ರೀ.
ಓ ಗೌಡ್ರ ನಮಸ್ಕಾರ ರೀ. ಏನ್ರಿ ನೀವ ದೊಡ್ಡ ಮಂದಿ, ನಮ್ಮಂತ ಸಣ್ಣ ಮಂದಿ ಅಂಗಡಿ ಯಾಕೆ ಬರಕ್ ಹೋಗ್ತೀರಿ ನೀವ?
ಇದು ಯಾಕೋ ಭಾಳ ಓವರ್ ಅನ್ಸಲಿಲ್ಲ. ಏ ನಿನ್ನ ಅವನ
ಬರ್ರಿ ಗೌಡ್ರ, ಒಳಗ್ ಬರ್ರಿ. ಅಲ್ರಿ ಗೌಡ್ರ, ನಾವು ನೀವು ಕ್ಲಾಸ್ಮೇಟ್, ನಮ್ಮನ್ನ ಮರ್ಯಾಕ ಹೋಗ್ಬೇಡ್ರಿ.
ನಿನ್ನ ಮರೆಯೋಗಿದ್ರೆ ನಾ ಇಲ್ಲಿ ಯಾಕೆ ಬರ್ತೀನಿ? ಏ ನಿನ್ನ ನಾಟಕ ಮಾಡ್ತಿಲ್ಲ, ಸಿಗರೇಟ್ ತಾ ಅಂದ.
ಗೌಡ್ರ ನೀವು ಸೇದು ಸಿಗರೇಟ್ ಇಲ್ರಿ.
ಬಾಯ್.
ಗೌಡ್ರ ಗೌಡ್ರ ಏನ್ ತಪ್ಪ ಐತ್ರಿ?
ನಾ ಯಾರೋ ನಿನಗೆ?
ನೀವು ನಮ್ಮ ದೋಸ್ತ್ ರೀ.
ದೋಸ್ತನ ದೋಸ್ತ ಅಂತಾರ ನೋಡ, ಈ ಗೌಡ ಗಿೌಡ. ಆಮೇಲೆ ಒಂದು ಮಾತು ಹೇಳೇನು ತಿಳ್ಕೊ, ರೊಕ್ಕ ರೂಪಾಯಿಂದ ನೆಮ್ಮದಿ ತೊಳಕಾಗಂಗಿಲ್ಲ. ನೆಮ್ಮದಿಯಿಂದ ಇರ್ಬೇಕಂದ್ರೆ ರೊಕ್ಕ ಬೇಕಾಗಿಲ್ಲ, ನಿನ್ನಂಥ ದೋಸ್ತ ಇದ್ರೆ ಸಾಕು.
ಗೌಡ್ರ, ನಿಮ್ಗೇನ್ರಿ ದುಡ್ಡು ಇದ್ರೆ ದುನಿಯಾ ಇದ್ದಂಗ ನಿಮ್ಗೆ.
ಒಂದು ಮಾತು ಹೇಳಿ, ಬದುಕಕ್ಕ ದುಡ್ಡು ಬೇಕು ಇಲ್ಲ ಅಂತಲ್ಲ, ಬಟ್ ಬದುಕಿನ್ಯಾಗ ಪ್ರೀತಿ ಇಲ್ಲ ಅಂದ್ರೆ ಆ ದುಡ್ಡು ತೊಗೊಂಡು ಏನು ಮಾಡೋದಾಯ್ತು?
ನೀವ್ ಏನ್ ಹೇಳತ್ತೀರಿ ನಾನು ಒಟ್ಟ ಅರ್ಥ ಆಗೋದ್ ಗೌಡ್ರ.
ನಿನಗೆ ಅರ್ಥ ಆಗೋದು ಬೇಡ. ಒಂದು ವಿಷಯ ಏನು ತಿಳ್ಕೊಲ್ಲಿ, ಸಂಜಿತನ ದುಡಿದು ಸಂಜೆಗೆ ಮನೆಗೆ ಬಂದು ಹೊಟ್ಟೆ ತುಂಬ ಊಟ ಮಾಡಿ ಏನೂ ಗುಳಿಗೆ ಇಲ್ದ ಆರಾಮ್ ನಿದ್ದೆ ಮಾಡಿ ಮಕ್ಕೋತಾರಲ್ಲ, ಅವ್ರಟ್ಟು ಶ್ರೀಮಂತ್ರಿ ಜಗತ್ತಿನಾಗ ಯಾರೂ ಇಲ್ಲ. ಅದು ಬಿಡು, ಸಿಗರೇಟ್ ತಗೊಂಡ್. ಅಂದಂಗ ಕಿರಣ್ ಎಲ್ಲಿದಾನು?
ಕಿರಣನ ಅಂಟ್ಲೆ ಒಂದ್ ವಿಷಯ ನೆನಪಾಯ್ತ್ರಿ ಗೌಡ್ರ.
ಏನು ಬೊಗಳ?
ನಮ್ ಕಾಲೇಜ್ ಟೈಮ್ ಕಲ್ತಾವ್ರೆಲ್ಲ ಗೆಟ್ ಟುಗೆದರ್ ಫಂಕ್ಷನ್ ಮಾಡಕತ್ತಾರ. ನಾನು ನಿನಗೆ ಹೇಳೋದ ಮರ್ತೇನೆ.
ಅಂದ್ರೆ ಇದು ಎಲ್ಲರೂ ಸೇರಿ ಪಾರ್ಟಿ ಮಾಡೋದು ಅದಾನ?
ಸಾವ್ಕಾರ, ಎಲ್ಲ ಸೇಮ್ ರೀ, ಆದ್ರೆ ಸಿಗರೇಟ್ ಒಂದ್ ಇರಂಗಿಲ್ರಿ.
ಅಲ್ಲೋ, ಸಿಗರೇಟ್ ಎಣ್ಣಿಲ್ಲ ಅಂದ್ರೆ ಅದಕ್ಕೆ ಯಾವ ಪಾರ್ಟಿ ಅಂತಾನು?
ಸಾವ್ಕಾರ, ನಮ್ ಜೊತೆ ಕೂಡಿ ಕಲ್ತಾವ್ರೆಲ್ಲ ಎಷ್ಟು ವರ್ಷ ಆದ್ಮೇಲೆ ಕೂಡಿ ಮನಸ್ ಬಿಚ್ಚಿ ಮಾತಾಡೋದಕ್ ಗೆಟ್ ಟುಗೆದರ್ ಅಂತಾರ.
ಹೌದಲ್ಲ, ಹಂಗಂದ್ರೆ ಯಾರ್ಯಾರು ಬರತ್ತಾರೋ?
ನಮ್ ಜೊತೆ ಕಲ್ತಾವ್ರ ಪಿ ಯು ಸಿ ಬ್ಯಾಚ್ ಎಲ್ಲಾರು ಬರತ್ತಾರ.
ಅಂದಂಗ ಅವ್ ನಮ್ಮ ಫ್ರೆಂಡ್ ಕಿರಣ್ ಗಿಲ್ಗೆ ಬರತ್ತಾನಿಲ್ಲ?
ಓ, ಅವ ಸಿನಿಮಾ ಡೈರೆಕ್ಟರ್ ಆಗ್ಬೇಕಂತ ಹೋಗಿದಾನು, ಬಂದ್ರ ಬರ್ಬೋದು. ಚೈತ್ರ, ಸುಪ್ರಿಯಾ, ರಂಜನಾ, ಪ್ರಿಯಾ, ರೇಣುಕಾ ಇವ್ರೆಲ್ಲಾರು ಬರತ್ತಾರ.
ಅಲ್ಲೋ, ಬರೀ ಹುಡುಗಿಯರು ಅಷ್ಟೇ ಬರತ್ತಾರೋ, ಹುಡುಗರು ಬರಂಗಿಲ್ಲ? ಇರ್ಲಿ ಬಿಡು. ಮತ್ತಾರು ಬರತ್ತಾರ?
ಅಂದಂಗ ಭೂಮಿನೂ ಬರತ್ತಾಳು.
ಭೂಮಿ ಅವ್ರ ಅಣ್ಣ ಗುಂಡ ಡಾನ ಕಾಲೇಜಿಗೆ ಬಿಡಾಕ ಬರ್ತಿದ್ರು. ನಮ್ಮ ಕ್ಲಾಸ್ ಇರ್ತಾಳೆ ಅಕ್ಕಿ ಅಲ್ಲ.
ಹ್ಮ್
ಚಲೋ ಆಯ್ತು. ಆಮೇಲೆ ನೋಡ, ನನ್ನ ವಾಟ್ಸಪ್ ನಂಬರ್ ಗ್ರೂಪ್ನಾಗ ಯಾರು ಮಾಡ್ಕೋ, ಓಕೆ?
ಹ್ಮ್ ಹ್ಮ್
ಎಲ್ಲಾರು ಕೇಳಿ ಅಂತ ಕೇಳು. ನಿಂಗೆ ಏನಾರ ಪ್ರಾಬ್ಲಮ್ ಅನಿಸಿದ್ರೆ ನನಗೆ ಕಾಲ್ ಮಾಡು, ಓಕೆ? ಬಾಯ್.
ದೋಸ್ತ, ಅದೊಂದು ಡೀಲ್ ಆತರ ಮುಗೀತು ನೋಡು, ಲೈಫ ಸೆಟ್ಲ್.
ನೋಡು, ಸಣ್ಣ ಸಣ್ಣ ಮಾಡಿ ಹೆಸರು ಕೆಡ್ಸ್ಕೋದಿಲ್ಲ. ಮಾಡ್ರೆ ದೊಡ್ಡದ ಮಾಡ್ಬೇಕು, ಇಲ್ಲ ಸುಮ್ಮನೆ ಇರ್ಬೇಕು.
ಗೌಡ್ರ ನಮಸ್ಕಾರ ರೀ.
ಹಾಂ ಹೇಳ, ಏನಾಯ್ತು?
ಬಾ ಪವ ಮಾತಾಡ್ರಿ ಅವ್ರ ಜ ನೀವು ಫೋನ್ ಹಚ್ಚಲ್ಲ.
ನನ್ನ ಹೆಸರು ಹೇಳ್ಬೇಕು ಅವಾಗ?
ನಿಮ್ಮ ಹೆಸರು ಏನು ರೀ? ಆಗ ಕೇಳ ಅವ್ರ.
ಯಾವ್ದೊಂದು ಫೋನ್ ಬರೈತಿ, ಯಾವ್ದು ಅನ್ನ ನಂಬರ್ ಐತಿ?
ಗೌಡ ಮಾತಾಡು.
ಏ ಗೌಡ, ನೋಡು, ಈ ಮ್ಯಾಟ್ರ್ ನಿಂಗೆ ಸಂಬಂಧ ಇಲ್ಲ. ಈ ಮ್ಯಾಟ್ರದಾಗ ನೀ ಬರಾಕ್ ಹೋಗ್ಬೇಡ ಅಷ್ಟ.
ಒಂದ್ ವಿಷಯ ತಿಳ್ಕೊ, ಮ್ಯಾಟ್ರ್ ಡಿಸೈಡ್ ಮಾಡೋದು ನಾನು, ನೀ ಅಲ್ಲ. ನೀ ಜೀವಂತಾಗಿರ್ಬೇಕಂದ್ರೆ ನಾನು ಬರ್ಬಾರ್ದು ನೋಡ್ಕೊ ಅಷ್ಟ.
ಯಾರ್ದ ಫೋನ?
ಗೌಡದ
ಅವ್ ಬಾಯಿ ಮತ್ಲೆ ಹೇಳ್ರಿ ಕೇಳಲ್ಲ, ಅವಂಗೊಂದು ಗತಿ ಕಾಣಿಸ್ಬೇಕು ನಡಿ.
ಅವನ್ ಗತಿ ಕಾಣಿಸೇ ಬಿಡ್ನು ಹಿಡಿ.
ಏಯ್, ನಾನು ನೋಡ್ಕೋತೇನೆ, ನೀವು ಆರಾಮಿರಿ.
ಹಾಂ ರೀ, ಅಷ್ಟು ಮಾಡಿ ಕೊಡಿರಿ ಗೌಡ್ರ.
ಓ, ಇವತ್ತು ನನ್ನ ಹುಡುಗಿ ಬರ್ತಡೇ ಅಲ್ಲ, ಇವತ್ತು ನೈಟ್ ಫಸ್ಟ್ ವಿಶ್ ನಾನೇ ಮಾಡ್ಬೇಕು ಆಕಿಗೆ. ಯಾಕಂದ್ರೆ ಆಕೆ ಲೈಫ್ ಒಳಗೆ ನಾನೇ ಫಸ್ಟ್ ಪ್ರಿಫರೆನ್ಸ್ ಇರ್ಬೇಕು. ತಡಿ ಹತ್ತು.
Thank you, thank you so much.
The person you are trying to call is speaking to someone else.
P G. O, mostly ಆಕಿ ಫ್ರೆಂಡ್ ಹಚ್ಚಿರ್ಬೇಕು. ನಮ್ಮ ಟ್ರೈ ಮಾಡಿ.
ಹಾಂ, ನಾಳೆ party.
The person you are trying to call is speaking to someone else.
O, Sameer ಹಚ್ಚಿರ್ಬೇಕು.
The number you are trying to call is currently switched off.
Switch off ಆಕೆಗೆ ಸ್ವಿಚ್ ಆಫ್ ಮಾಡಂಗಿಲ್ಲ, ಮೋಸ್ಟ್ಲಿ ಬ್ಯಾಟ್ರಿ ಒಳಗೆ ಸ್ವಿಚ್ ಆಫ್ ಆಗಿರ್ಬೇಕು. ಬೆಳಿಗ್ಗೆ ಸಿಗ್ತೇನೆ, ನಿಂಗೆ ಸರ್ಪ್ರೈಸ್ ಕೊಡ್ತೇನೆ. ಖುಷಿ. ಹಲೋ ದೋಸ್ತ, ನಮ್ಮ ಹುಡುಗಿ ಬರ್ತಡೇ ಐತಿ ಇವತ್ತು. ಫಸ್ಟ್ ಕ್ಲಾಸ್ ಕೇಕ್ ರೆಡಿ ಮಾಡಿ ಬನ್ನಿ, ಓಕೆ? ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನಿನ್ನ ಹೃದಯದ ಚೋರ.
ಗೌಡ್ರ ನಮಸ್ಕಾರ. ನಮಸ್ಕಾರ ಗೌಡ್ರ.
ದೇವ್ರೆ, ಎಲ್ಲರೂ ಕಷ್ಟ ಅಂತ ಬಂದಾಗ ನಿನ್ನ ಹತ್ರ ಪರಿಹಾರ ಕೇಳಕ್ಕೆ ಬರ್ತಾರೆ. ಹಂಗೆ ನಾನು ನಿನ್ನ ಹತ್ರನೂ ಬಂದೀನಿ. ನನಗೆ ಜನ್ಮ ಕೊಟ್ಟ ತಂದೆ ತಾಯಿನ ನಿನ್ನ ಹತ್ರ ಕರ್ಸ್ಕೊಂಡು, ಅದಕ್ಕೆ ಅವ್ರು ನಿನ್ನ ಹತ್ರ ಇರ್ತಾರಂಥೇಳಿ ನಿನ್ನ ಹತ್ರ ಬೇಡ್ಕೊಳಕ್ಕೆ ಬಂದೀನಿ. ಬೇರೆದವ್ರ ಥರ ನಾನು ನಿನ್ನ ಹತ್ರ ರೊಕ್ಕ ಕೊಡು, ರೂಪಾಯಿ ಕೊಡು, ಆಸ್ತಿ ಕೊಡು, ಅಂತಸ್ತು ಕೊಡು ಅಂತ ಬೇಡ್ಕೊಳಕ್ಕೆ ಬಂದಿಲ್ಲ. ನನ್ನ ಹತ್ರ ಎಲ್ಲ ಐತಿ, ಅದ ಪ್ರೀತಿ ಒಂದಿಲ್ಲ. ದಯವಿಟ್ಟು ಆ ಪ್ರೀತಿ ನನಗೆ ಸಿಗುವಂಗೆ ಮಾಡು. ನಿನ್ನ ಹತ್ರ ಅದನ್ನ ಕೇಳ್ಕೊಳಕ್ಕೆ ಬಂದೀನಿ.
ಎಲ್ಲೆಲ್ಲಿ ನೋಡಲಿ ಅತ್ತಿ ಮಗಳಿಗೆ ಬರ್ತಡೆ ವಿಷ ಹೂವು ನಕ್ಕಾಗ ತಾನೇ. ಏ ಅತ್ತಿ,
ಏ ಏನು ಇವತ್ತ ಇಷ್ಟು ಜಲ್ದಿ ಬಂದಿಲ್ಲ?
ಇವತ್ತೇನು ಗೊತ್ತಿಲ್ಲ ನಿನಗ?
ಏನ?
ಅಯ್ಯ, ನಿನ್ನ ಮಗಳು ಬರ್ತಡೇನಾ ಅಂದ್ರೆ ನನ್ನ ಹೆಂಡತಿ ಬರ್ತಡೇ ಐತಿ ಇವತ್ತ.
ಹೌದ್ಲಾ? ಸರಿ ಸರಿ, ಮ್ಯಾಲದಾಳು ಹೋಗಿ ವಿಶ್ ಮಾಡ ಹೋಗ್.
ಒದ್ರಾಕ್ ಹೋಗ್ಬೇಡ, ಸರ್ಪ್ರೈಸ್ ಕೊಡಕ್ ಹೊಂಟೀನಿ.
ರೇ ಇವ್ರದಿದ ಆತ.
ಖುಷಿ, ಇವತ್ತು ಫಸ್ಟ್ ವಿಷ ಫಸ್ಟ್ ಕೇಕ ನಂದ. ಖುಷಿ ಖುಷಿ ಎಲ್ಲಿದಾಳಿಕೆ
ನೋಡು, ಅವ್ ನಮ್ಮ ಮಾಮ ಅಷ್ಟ, ನನ್ ಮದ್ವಿ ಮಾಡ್ಕೊಳ್ಳೋ ಗಂಡ ಅಲ್ಲ. ಅವನ ರೊಕ್ಕ ರೂಪಾಯಿ ಅವನ್ ಪೂರ್ತೇಕ, ನಮಗಲ್ಲ, ನಮ್ ಪ್ರೀತಿಗಲ್ಲ.
ಖುಷಿ.
ಇನ್ ಒಂದ್ ವಾರ ತಡಿ, ನಾನು ಎಕ್ಸಾಮ್ ಮುಗಿತಾವ, ನಾನ ಓಡಿ ಬರ್ತೇನ. ನನಗೂ ನಿನ್ ಬಿಟ್ರೆ ಯಾಕೆ ಹೋಗೋದಿಲ್ಲೋ. I love you. <laughs>